ನಮಸ್ತೆ. ನಿನ್ನೆ ರೀಪಾಟ್ ಮಾಡಿದ ಗಿಡಗಳು ತೋರಿಸ್ತೀನಿ. ಮೊನ್ನೆ ಎರಡು, ನಿನ್ನೆ ಒಂದು ಮಾಡಿರೋದು ನೋಡಿ. ಇದು ಸ್ಟಾರ್ ಫ್ರೂಟು. ಒಂದು ಸರಿ ರೀಪಾಟ್ ಮಾಡಿದಾಗ ಈ ಥರ ಎಲೆಗಳೆಲ್ಲ ಡಲ್ಲಾಗಿ ಉದುರುತ್ತೆ. ಇದು ಮೊದಲೇ ಎಲೆಗಳು ಕಮ್ಮಿ ಎಲ್ಲ ಇತ್ತು, ಇದ್ದಿದ್ರಾಗೆ ಇದು ಕಮ್ಮಿಯಾಗಿದೆ. ಆಮೇಲೆ ಇದು ಚಿಕ್ಕದು ಜಾಮ ಅಂತೇಳಿ ಮಿನಿ ಜಾಮ, ಅದು ತುಂಬ ಡಲ್ಲಾಗಿದೆ, ಯಾಕೋ ಗೊತ್ತಿಲ್ಲ. ನೋಡಬೇಕು ಅದು ಎಲೆಗಳು ಇನ್ನು ಸ್ವಲ್ಪ ದಿನ ನೋಡಿ ಎಲೆ ಎಲ್ಲ ತೆಗಿತೀನಿ. ಜಾಸ್ತಿ ಎಲೆ ಇರೋದಕ್ಕೆ ಅದು ಸರ್ವೈವಲ್ ಆಗ್ತಾಯಿಲ್ಲ ಅನಿಸುತ್ತೆ. ಇನ್ನು ಒಂದು ರೆಡ್ ಜಾಮನು ರಿಪಾಟ್ ಮಾಡಿದ್ದು ತೋರಿಸಿದ್ದೀನಿ, ಅದು ಪರವಾಗಿಲ್ಲ, ಚೆನ್ನಾಗಿದೆ. ಆಮೇಲೆ ಇವತ್ತು ಒಂದು ರಿಪಾಟ್ ಮಾಡ್ಕೊಂಡೆ. ರಿಪಾಟ್ ಮಾಡೋದೆಲ್ಲ ತೋರಿಸಿಲ್ಲ, ಯಾವುದು ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇವೆಲ್ಲ ರೀಪಾಟ್ ಮಾಡೋದು, ಕ್ಲೀನಿಂಗ್ ಮಾಡ್ಕೊಂಡೇ ರಿಪಾಟ್ ಮಾಡ್ತಾಯಿರೋದು ನಾನಿವಾಗ. ಲಾಸ್ಟ್ ಅಲ್ವಾ, ಕ್ಲೀನಿಂಗ್ ಮಾಡ್ಕೊಂಡು ರಿಪಾಟ್ ಮಾಡ್ಕೊಂಡು ಆಮೇಲೆ ತರಕಾರಿಗೆ. ಇದು ನೋಡಿ ಇದು ಕಾಸ್ಮಸ್ಸು ನಾನು ರಾಯಚೂರಿಂದ ತಂದಿದ್ನಲ್ಲ ಲಿಂಗಸೂರು, ಹಾಕಿದ್ದೀನಿ. ಆಮೇಲೆ ಇಲ್ಲಿ ರುದ್ರಾಕ್ಷಿ ಸಸಿ ಬಂದಿದ್ದಾವೆ, ಅದು ಬಂದಿದ್ದಾವೆ. ಇದು ಕಾಸ್ಮಸ್. ಅಷ್ಟು ಬಿಟ್ಟರೆ ಇನ್ನು ಬಿಂದಿಗೆ ಹೂವು ಅವೆಲ್ಲ ಹಾಕಿದ್ದು ಬಂದಿಲ್ಲ ಯಾವು, ನೋಡ್ಬೇಕು ನಿಧಾನವಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಇದು ಮಲ್ಲಿಗೆ ಕಟಿಂಗ್ ಸಣ್ಣದಿತ್ತು ಅಂತೇಳಿ ಬಿಸಾಕ್ತೇನೆ ಇಟ್ಟಿದ್ನಲ್ಲ, ಇದರಲ್ಲಿ ಕಡ್ಡಿಗಳು ಸುಮಾರು ಒಣಗಿದ್ದಾವೆ. ಎರಡು ಕಡ್ಡಿ, ಎರಡು ಗ್ಲಾಸಲ್ಲಿ ಮಾತ್ರ ಕಡ್ಡಿ ಹಸ್ರಾಗಿದ್ದಾವೆ, ಅದು ಒಂದೊಂದೇ. ನೋಡೋಣ, ಅವೇನಾದ್ರು ಬಂದರೆ ಚಿಕ್ಕ ಕಡ್ಡಿ ಇಟ್ಟರೂ ಬಂತಲ್ಲ ಅನ್ನೋ ಸಕ್ಸಸ್ಸು ಆಯ್ತಲ್ಲ ಅನ್ನೋದು ಒಂದು ಖುಷಿ ಇರುತ್ತೆ. ನೋಡೋಣ ಅಂತ ಟ್ರೈ ಮಾಡಿ ಇಟ್ಟಿದ್ದೀನಿ. ಇವೆಲ್ಲ ನಾವು ಗಡ್ಬಡ್ಡು ಅವು ಭಾನುವಾರ ತರ್ತಾರೆ, ಆ ಗ್ಲಾಸು ತುಂಬ ಗಟ್ಟಿ ಇರುತ್ತೆ, ಅವನ್ನೆಲ್ಲ ಹಂಗೆ ಇಟ್ಬಿಟ್ಟು ನಾನು ಈ ಥರ ಕಟ್ಟಿಂಗ್ಸ್ ಇಡ್ತೀನಿ. ಯಾಕೆಂದರೆ ರೀಪಾಟ್ ಮಾಡೋವಾಗ ಗ್ಲಾಸಿಂದ ತೆಗಿಯೋದು ತುಂಬ ಈಜಿ. ಏನಂದರೆ ಮಣ್ಣು ಬೇಗ ಒಣಗುತ್ತೆ, ಅದಕ್ಕೆ ಪಾಟಲ್ಲಿ ಪಾಟ್ ಇಟ್ಬಿಟ್ಟು ನೀರು ಹಾಕ್ಕೊಂಡು ನೋಡ್ಕೋಬೇಕು. ಇದೊಂದು ನೋಡಿ, ಇದನ್ನು ಮೆಕ್ಸಿಕನ್ ಪೆಟೋನಿಯಾ ಅಂತನೋ ಏನೋ ಅಂತಾರೆ, ಅದು ಇದು ಲಿಂಗಸೂರವರೇ ಕೊಟ್ಟಿದ್ದು. ಇದು ನಾನು ಹಾಕಿರಲಿಲ್ಲ, ಎಲ್ಲ ಮಣ್ಣಲ್ಲಿ ಬೀಜ ಇತ್ತು ಅನಿಸುತ್ತೆ ಫಸ್ಟ್ ಹಾಕಿದಾಗ. ಇವಾಗ ಮತ್ತೆ ಬಂದು ಹೂವು ಬಿಡ್ತಾಯಿದೆ. ಇಲ್ಲೆಲ್ಲ ದಾಸವಾಳದ ಕಟಿಂಗ್ ಇಟ್ಟಿದ್ವು, ಅವು ಚೆನ್ನಾಗಿದ್ದಾವೆ. ಹುಳ ಬಂದಿರೋ ಎಲೆ ತೆಗಿತಾ ಇರೋದಕ್ಕೆ ಗಿಡಗಳೆಲ್ಲ ಬೋಡ್ ಬೋಡೆ ಅನಿಸುತ್ತೆ. ಯಾಕೆಂದರೆ ನಾನು ಹಂಗೆ ಮಾಡೋದು, ಎಷ್ಟೇ ಹುಳ ಹೊಡೆದ್ರೂ ಹುಳಕ್ಕೆ ಔಷಧಿ ಇದಾಗಲಿಲ್ಲ ಅಂದಾಗ ಆ ಥರ ಎಲೆಗಳು ತೆಗೆದುಬಿಡ್ತೀನಿ ನಾನು. ನಿಧಾನವಾಗಿ ಅವು ಚೇತರಿಸ್ಕೊಂಡು ಚಿಗುರುತ್ತೆ. ಬೋರ್ಡಾಗುತ್ತಲ್ಲ ಅಂತ ಬಿಟ್ಟರೆ ನಮ್ಮ ಗಿಡಗಳು ಹಾಳಾಗೋಗುತ್ತೆ. ನೋಡಿ, ಇದೊಂದು ಹೂವು ಇವತ್ತು ಅರಳಕ್ಕೆ ರೆಡಿ ಇದೆ. ಬೆಳಗ್ಗೆ ವಿಡಿಯೋ ಮಾಡಿದ್ದಿದ್ದು ಫಸ್ಟು. ನೆನ್ನೆದು ಗಿಡಗಳು ರಿಪೋರ್ಟ್ ಮಾಡಿರೋವು ಹೆಂಗೆ ಇದ್ದಾವೆ ಅಂತ ತೋರಿಸ್ಕೊಂಡು ಹಂಗೆ ನೋಡಿಸ್ತಾ ಇದ್ದೀನಿ. ಇದು ಮಳೆ ಏನು ಕಮ್ಮಿಯಾಗೋಗಿದೆ, ಮಳೆ ಕಮ್ಮಿಯಾಗಿದೆ, ದಿನ ನೀರು ಹಾಕ್ಲೇಬೇಕು ಇವಾಗ, ಆ ಥರ ಆಗಿದೆ. ಇಲ್ಲಿ ಕೆಳಗೊಂದು ಸೇಮ್ ಕಲರು ಕೆಳಗೊಂದು ಬಿಟ್ಟಿದೆ. ಇವಾಗ ಸ್ವಲ್ಪ ದಾಸವಾಳ ಕಮ್ಮಿ ಆಯಿತು, ಯಾಕೆಂದರೆ ಒಂದು ಸರಿ ಜಾಸ್ತಿ ಬಿಟ್ಟಾದಮೇಲೆ ಮತ್ತೆ ಆ ಗಿಡಗಳಿಗೆ ಎನರ್ಜಿ ಸಿಗಬೇಕಲ್ವ. ಮತ್ತೆ ಇವಾಗ ನಾವು ಮಣ್ಣು ಲೂಸ್ ಮಾಡಿ ಸ್ವಲ್ಪ ಏನಾರು ಕೊಟ್ಟರೆ ಮತ್ತೆ 10-15 ದಿನ ಗ್ಯಾಪ್ ತೊಗೊಂಡು ಮತ್ತೆ ಸ್ಟಾರ್ಟ್ ಆಗ್ತವೆ. ಅಂದರೆ ನವಂಬರ್ವರೆಗೂ ಬಿಡುತ್ತೆ ಅದು ದಾಸವಾಳ. ಅಂದರೆ ಮಧ್ಯದಲ್ಲಿ ಒಂದು 10-15 ದಿನ ಕಮ್ಮಿ ಆಗುತ್ತೆ, ಹೂವು ಬಿಟ್ಟು ಸ್ವಲ್ಪ ದಿನ ಆಗಬೇಕು, ರೆಸ್ಟ್ ಸಿಗಬೇಕಲ್ವ ಅವಕ್ಕೂ. ಇದರಲ್ಲಿ ಒಂದು ಬ್ರಾಂಚ್ ಮಾತ್ರ ಆ ಥರ ತುಂಬ ಲೈಟಾಗಿತ್ತು. ಆಮೇಲೆ ಏನೋ ಅದಕ್ಕೆ ಬೆಸ್ಟ್ ಅಟ್ಯಾಕ್ ಆದಂಗಿತ್ತು, ಅದಕ್ಕೆ ನಾನು ಅದು ಪೂರ್ತಿ ಸ್ಟೆಮ್ಮು ತೆಗೆದ್ಬಿಟ್ಟೆ. ಈ ಥರ ನಾನು ತೆಗೆದುಬಿಡ್ತೀನಿ ಜಾಸ್ತಿ ಇದ್ದಾಗ. ಇನ್ನೆಲ್ಲದು ನಾವು ಕಮ್ಮಿ ಐತಿ ಅಂತ ಬಿಟ್ಟರೆ ಅದು ಸ್ಪ್ರೆಡ್ ಆಗುತ್ತೆ, ಹೆಂಗಾಗುತ್ತೆ ಅಂತಲೇ ಗೊತ್ತಿರಲ್ಲ. ಅದು ಹುಳನೂ ನಮಗೆ ಕಾಣಿಸಲ್ಲ, ಆ ಎಲೆಗಳಾಗಿರೋದು ನಿಧಾನವಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೆ ನಾನು ಮೊದಲೇ ತೆಗೆದುಬಿಡ್ತೀನಿ. ಅದು ತೆಗೆದ್ಬಿಟ್ಟು ನಾನು ಗೊಬ್ಬರದಾಗ ಹಾಕಿದ್ರು ಕೂಡ ಈ ನಡುವೆ ಫಂಗಸ್ ಪೌಡ್ರ್ ಹಾಕಿ ಅಥವಾ ಬೂದಿ ಹಾಕಿ ಇಟ್ಟಿರ್ತೀನಿ, ಅದರಲ್ಲೇ ಸ್ವಲ್ಪ ಇದಾಗಲಿ ಅಂತ. ನೋಡಿ, ಇದು ಒಂದು ದಾಸವಾಳ ಎಲ್ಲೋ ಭಾಗ್ಯಮ್ಮವ್ರು ತಂದು ಕೊಟ್ಟಿದ್ದೀವ, ಮೊಗ್ಗಾಗ್ತಿದೆ ತುಂಬ ದಿನಕ್ಕೆ. ಅದು ಚಿಗುರಿದ್ದು ತುಂಬ ಲೇಟ್ ಆಯಿತು, ಒಂದು ಗಿಡ ಹೋಯ್ತು, ಒಂದು ಬಂತು. ನೋಡಿ, ಇಲ್ಲಿ ಕೊಂಬೆಗಂಟಿರೋ ಹುಳ ಒಂದೇ ಒಂದಿದೆ. ಮೊನ್ನೆ ಒಂದು ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಒಂದೊಂದೇ ನೋಡಿ ಈ ಥರ ಫಸ್ಟು ನಾವು ದಿನ ಈ ಥರ ದಾಸವಾಳ ಬರೀ ಎಲೆಗಳೊಂದೇ ಅಲ್ಲ, ರೆಂಬೆಗಳು ನೋಡ್ಕೊಂಡ್ರೆ ನಮಗೆ ಅಲ್ಲಿ ಏನೋ ಒಂದು ಹುಳ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ರೆಂಬೆಗಳು ಗಮನಿಸ್ಕೋಬೇಕು ನೋಡ್ಕೊಂಡು, ಆವಾಗ ಅದನ್ನು ಪೂರ್ತಿ ತೆಗೆದುಬಿಡ್ಬೇಕು. ಇಲ್ಲಾಂದರೆ ಅದು ಎಷ್ಟು ಬೇಗ ಅಟ್ಯಾಕ್ ಆಗುತ್ತೆ ಅಂದರೆ ರೆಂಬೆಯಲ್ಲಿರೋ ರಸ ಎಲ್ಲ ಹೀರ್ಬಿಟ್ಟು ಗಿಡನೇ ಸಾಯಂಗೆ ಮಾಡುತ್ತೆ ಅದು. ರೆಂಬೆಗಂಟಿರೋ ಹುಳ ಮಾತ್ರ ತುಂಬ ಡೇಂಜರ್. ಒಂದು ಬ್ಲ್ಯಾಕು, ಇನ್ನೂ ಒಂದು ಯೆಲ್ಲೋ ಕಲರ್ ಬರುತ್ತೆ. ಅದರಿಂದ ನೋಡ್ಕೊಳ್ಳಿ ಅವಾಗವಾಗ ರೆಂಬೆಗಳು. ನಾನು ಇವಾಗ ದಿನ ಫಸ್ಟು ಬೆಳಗ್ಗೆ ಹೊತ್ತು ನಮಗಿದೇ ಕೆಲಸ, ಅವರೊಂದು ಕಡೆ ನಾನೊಂದು ಕಡೆ, ಅವ್ರು ಎಲೆ ತೆಗಿತಾ ಇರ್ತಾರೆ, ಅವ್ರಿಗೆ ಈ ಥರ ರೆಂಬೆಗಳೆಲ್ಲ ಗಮನಿಸೋಕೆ ಬರಲ್ಲ. ಅದರಿಂದ ನಾನು ಒಂದ್ಸರಿ ವಿಡಿಯೋ ಮಾಡ್ಕೊಂಡು ರೆಂಬೆಗಳೆಲ್ಲ ಗಮನಿಸ್ಕೊಂಡೆ ಅವತ್ತಿನ ಕೆಲಸ ಮಾಡೋದು. ಇಲ್ಲಿ ಸ್ವಲ್ಪ ಇನ್ನೂ ಮೊಗ್ಗಾಗಬೇಕು, ನಾಟಿ ಬರಲ್ಲ, ಅದಾಗಬೇಕು. ಆಮೇಲೆ ಆ ಕಡೆದು ರೀಪಾಟ್ ಮಾಡಿದಾಗ ಎಲೆಲ್ಲ ಉದುರೋಗಿದೆ ನೋಡಿ, ಆದರೂ ಮೊಗ್ಗು ಇದ್ದಾವೆ. ಅಂದರೆ ಅವಾಗ ಗಿಡ ಜೀವಂತವಾಗಿದೆ. ಅದು ನಾವು ಬೇರೆ ಡಿಸ್ಟರ್ಬ್ ಮಾಡಿರಲಿಲ್ಲ, ಹಂಗೆ ರಿಪಾಟ್ ನಮ್ಮ ಅಳಿಯ ಮಾಡಿದ್ರು ಅದು ನಾನು ಕೆಲಸ ಮಾಡೋವಾಗ ಮಾಡಿದ್ದಾರೆ. ಇವಾಗ ಚೆನ್ನಾಗಾಗುತ್ತೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ಅದ್ರಾಗ ಎಲೆಗಳು ಎಲ್ಲ ಬರುತ್ತೆ, ಮೊಗ್ಗು ಆಗುತ್ತೆ, ಹೂವನೂ ಬಿಡುತ್ತೆ. ಮೊಗ್ಗಿದ್ದಾವೆ, ಹೂವು ಅರಳದ ತೋರಿಸ್ತೀನಿ ಅದು. ಆಮೇಲೆ ಇದು ಒಂದು ಸ್ವಲ್ಪ ಕರೆಕ್ಟಾಗಿ ಬರ್ತಾಯಿದೆ ಇವಾಗ. ಇಷ್ಟು ದಿನ ಚಿಕ್ಕದಾಗಿ ಬರ್ತಿತ್ತಲ್ವ ಹೂವು, ಈ ನಡುವೆ ಸ್ವಲ್ಪ ಸೈಜ್ ದೊಡ್ಡದಾಗಿದೆ. ನಾವು ಲಿಕ್ವಿಡ್ಡು ಕೊಡೋದ್ರಿಂದ ನಾನು ಈ ಮಧ್ಯೆ ಲಿಕ್ವಿಡ್ ಕೊಡೋ ತೋರಿಸ್ತಾ ಇಲ್ಲ, ಯಾಕೆಂದರೆ ಪದೇ ಪದೇ ಅವೇ ತೋರಿಸಿದ್ರೆ ಬೋರ್ ಆಗುತ್ತೆ ಅಂತ. ನಾವು 15 ದಿನಕ್ಕೊಂದ್ಸರಿ ಆದರೂ ಮಳೆ ಬಂದಿಲ್ಲ ಅಂದರೆ ಕಂಪಲ್ಸರಿ ಕೊಡ್ತೀವಿ. ನೋಡಿ, ಇದನ್ನು ಇವತ್ತು ರೀಪಾಟ್ ಮಾಡಿದ್ದು. ಇದು ಕಣಗಲೆ ಎಲ್ಲ ಗಂಟೆ ಹೂವಿನ ಥರ ಇದೆ ಅಂತೇಳಿ ಚಿಕ್ಕ ಪಾಟಲ್ಲಿತ್ತು, ಇದಕ್ಕೆ ನೀರು ಸಾಲ್ತಿರಲಿಲ್ಲ, ರೂಟ್ ತುಂಬ ಆಗ್ಬಿಟ್ಟಿತ್ತು. ಅದಕ್ಕೆ ಒಂದು ದೊಡ್ಡ ಬಕೆಟ್ ದಾಸವಾಳ ಒಣಗೋಗಿತ್ತಲ್ವ, ಆ ಬಕೆಟಲ್ಲಿ ನಾವು ಇದನ್ನು ಕೆಳಗಡೆ ಪೂರ್ತಿ ಮಣ್ಣು ಸುರುವಿ ವೇಸ್ಟ್ ಹಾಕಿ ರೀಪಾಟ್ ಮಾಡಿದ್ದೀವಿ. ಅದು ಅಲ್ಲದೆ ಗೆಣಸು ಚಿಕ್ಕದ್ರಲ್ಲಿತ್ತು ನರ್ಸರಿ ಪಾಟಲ್ಲಿ, ಅದನ್ನು ಇವಾಗ ಇದನ್ನು ಟಬ್ಬು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ರೆಡಿ ಮಾಡಿ ಅದರಲ್ಲಿ ಹಾಕಿದ್ದೀನಿ. ಹಿಂಗೆ ಮಾಡ್ತಾ ಮಾಡ್ತಾ ನಾವು ಅದು ರೀಪಾಟ್ ಮಾಡೋದು ಅಥವಾ ಇನ್ನೊಂದು ಚಿಕ್ಕದ್ರಾಗಿರೋದನ್ನು ರೆಡಿ ಇರೋ ಪಾಟ್ಗಳಾಗಿಡೋದು ಈ ಥರ ಎಲ್ಲ ಮಾಡ್ತೀವಿ. ನೋಡಿ, ಇಲ್ಲಿ ಪಾರಿಜಾತ ಗಿಡ ಇವು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನ ಇದು ಮಾಡ್ತೀನಿ. ಅದಕ್ಕೊಂಚೂರು ಬೆಸ್ಟ್ ಅಟ್ಯಾಕ್ ಆಗಿದೆ ಪಾರಿಜಾತ ಗಿಡಕ್ಕೆ. ಬೆಸ್ಟು ಅಂದರೆ ಎಲೆಗಳ ಮೇಲೆಲ್ಲ ವೈಟ್ ವೈಟಿಗೆ ಮಚ್ಚೆ ಇದೆ. ನೋಡ್ತೀವಿ ಇನ್ನೊಂದೆರಡು ದಿನ ಅದಕ್ಕೆ ನೀಮ್ ಆಯಿಲು ಸೋಪ್ ವಾಟ್ರು ಹೊಡೆದು ನೋಡ್ತೀವಿ. ಹೋಗಿಲ್ಲ ಅಂದರೆ ನಾನು ಲಾಸ್ಟ್ ಮಾಡೋ ಕೆಲಸನೇ ಪ್ರೂನಿಂಗು. ಪ್ರೂನಿಂಗ್ ಮಾಡಿಬಿಟ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ. ಆದರೆ ಅದು ಮೊಗ್ಗು ಬಿಡ್ತಾ ಇದೆ ಇವಾಗ. ಅದರಿಂದ ನಾನು ಇವಾಗ ಸಡನ್ನಾಗಿ ಪ್ರೂನ್ ಮಾಡೋಕ್ಕೆ ಹೋಗಲಿಲ್ಲ, ಇಲ್ಲಾಂದರೆ ಕೆಲಸ ಮಾಡ್ಕೊಂಡೇ ಪ್ರೂನ್ ಮಾಡಿಬಿಡ್ತಿದ್ದೆ. ನೋಡಿ, ಇದೊಂದು ಹೊಸ ಹೂವು 3 ಅರಳಿದೆ ಇವತ್ತು, ಖುಷಿ ಆಯಿತು. ಅದು ಬಗ್ಗುಬಿಟ್ಟಿತ್ತಲ್ಲ, ಅದಕ್ಕೆ ಒಂಚೂರು ಕೋಲಿಟ್ಬಿಟ್ಟು ಕಟ್ಟಿದ್ದೀನಿ. ಆಮೇಲೆ ಇಲ್ಲಿ ಇಡೀಷ್ಟು ಖಾಲಿ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಇಲ್ಲಿ ಮೇಲೆ ನಾನು ಬಳ್ಳಿ ಹಬ್ಸೋಕ್ಕೆ ಯಾವಾರು ಟಬ್ಗಳು ಇಡೋಕ್ಕೆ ಬರುತ್ತೆ ಅನ್ನೋ ಇದಕ್ಕೆ ಈ ಕಡೆ ಸ್ವಲ್ಪ ಇವನ್ನ ನಾನು ಶೋ ಗಿಡ ತೆಗೆದುಬಿಡ್ತೀನಿ. ತೆಗೆದುಬಿಟ್ರೆ ಇಲ್ಲಿಟ್ಟರೆ ಫ್ಯಾಷನ್ ಫ್ರೂಟ್ ಗಿಡ ಇದೆ, ಆಮೇಲೆ ತರಕಾರಿ ಬಳ್ಳಿಗಳಿದ್ದಾವೆ, ಅವನ್ನೆಲ್ಲ ಹಬ್ಸೋಕ್ಕೆ ಜಾಗ ಬೇಕು ನನಗೆ ಇವಾಗ ಸದ್ಯಕ್ಕೆ. ಅದಕ್ಕೆ ಇವಾಗ ಸದ್ಯಕ್ಕೆ ಅಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟು ಖಾಲಿ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ನನಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಪಾಟ್ಗಳು ಜರುಗಿಸ್ತೀನಿ. ಆಮೇಲೆ ಇಲ್ಲಿ ನಾನು ಅವಾಗ ತಂದಿಟ್ಟಿದ್ದು ದೇವಗಣಗ್ಲೆ ಒಂದು ಚಿಗುರಿದೆ, ಎರಡು ಇಟ್ಟಿದ್ನಲ್ಲ ಅವಾಗ ಅದು ಚಿಗುರಿದೆ. ಇನ್ನೂ ಒಂದು ಮೊನ್ನೆ ಲಿಂಗಸೂರಿನ ತಂದಿರೋದು ಚಿಗುರಿಲ್ಲ, ಇನ್ನೂ ನೋಡಬೇಕು ಅದೇನು ಚಿಗುರುತ್ತೋ ಅಥವಾ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಅದು ಮುರಿದು ಕೆಳ ಬಿದ್ದಿತ್ತು, ಅದನ್ನು ತೊಗೊಂಬಂದು ನಾನು ಇಟ್ಟಿದ್ದು. ಬರಲಿಲ್ಲ ಅಂದರೆ ನೋಡೋಣ ಇನ್ನೊಂದು ಸರಿ ಯಾವಾಗಾರು. ಅದು ರೆಡ್ಡು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಆಮೇಲೆ ಇದ್ರ ಎಲೆ ಯಾವಾಗಲೂ ಇದೇ ಥರ ಇರುತ್ತೆ, ಡಬಲ್ ಪೆಟಲು ಅದು. ಅದಕ್ಕೆ ನಾನು ಅದ್ರ ಬಗ್ಗೆ ಏನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಕೆಂಪುದು ಡಬಲ್ ಪೆಟಲು, ಇದು ನಾಟಿ ಡಬಲ್ ಪೆಟಲು. ಇವಾಗ ನೋಡಿ, ನಾನು ಪೂರ್ತಿ ಕೆಲಸ ಎಲ್ಲ ಮುಗಿಸಿದ ಮೇಲೆ ಮತ್ತೆ ಒಂದು ಸರಿ ವಿಡಿಯೋ ಮಾಡ್ತೀನಿ. ನಾಟಿವೆಲ್ಲ ದಾಸವಾಳ ಅರಳಿರುತ್ತೆ. ಇನ್ಮೇಲೆ ನನ್ನ ಗಾರ್ಡನಲ್ಲೂ ಸ್ವಲ್ಪ ದಾಸವಾಳ ಕಮ್ಮಿ ಆಗುತ್ತೆ. ಯಾಕೆಂದರೆ ಇಷ್ಟು ದಿನ ದಾಸವಾಳ ಬಿಡ್ತಾನೇ ಇತ್ತಲ್ವ, ಇನ್ಮೇಲೆ ಕಮ್ಮಿ ಆಗ್ಬೋದು. ಅದಕ್ಕೆ ನಾವು ಯೋಚನೆ ಮಾಡಬಾರ್ದು, ಬಿಡುತ್ತೆ ಯಾವುದೇ ಗಿಡಕ್ಕಾಗಲಿ. ಸ್ವಲ್ಪ ದಿನ ಅದಕ್ಕೆ ಗ್ಯಾಪ್ ಬೇಕಲ್ವ, ಮತ್ತೆ ಚಿಗುರಿ ಮೊಗ್ಗಾಗಿ ಹೂವು ಬಿಡೋಕೆ ಅದಕ್ಕೂ ಒಂಚೂರು ಟೈಮ್ ಬೇಕಾಗುತ್ತೆ. ಅದರಿಂದ ಸ್ವಲ್ಪ ತಾಳ್ಮೆ ಇರಲಿ. ಅಸಲು ಒಂದು ದಿನ ಇಲ್ದಂಗೆ ಹೂವು ಬಿಡಬೇಕು ಒಂದು ಗಿಡದಲ್ಲಿ ಅಂದರೆ ಕಷ್ಟನೇ ಅಲ್ಲ. ನಾವು ಅಷ್ಟೇ ತುಂಬ ಕೆಲಸ ಇದ್ದಾಗ ನಮಗೂ ರೆಸ್ಟ್ ಬೇಕು ಅನಿಸುತ್ತಲ್ಲ, ಹಂಗೆ ಗಿಡಗಳಿಗೂ. ಆಮೇಲೆ ನಾನು ಜಾಸ್ತಿ ಇದನ್ನ ಹಾಕಿ ಗಿಡಕ್ಕೆ ತುಂಬ ಹೂವು ಬರುತ್ತೆ, ಅದನ್ನು ಗಿಡಕ್ಕೆ ತುಂಬ ಹೂವು ಬರುತ್ತೆ ಅಂತ ಹೇಳೋಕ್ಕೋಗಲ್ಲ. ಯಾಕೆಂದರೆ ಯಾವ ಗಿಡ ಎಷ್ಟು ಬಿಡಬೇಕು, ಯಾವುದಕ್ಕೆ ಎಷ್ಟು ಹಾಕಿದ್ರೆ ಬರುತ್ತೋ. ಯಾಕೆಂದರೆ ದಿನಾ ನಾವು ಗೊಬ್ಬರ ಕೊಡೋಕ್ಕೂ ಆಗಲ್ಲ, ದಿನಾ ಅವಕ್ಕೆ ಏನೂ ಹಾಕೋಕ್ಕಾಗಲ್ಲ. ವಾರಕ್ಕೆ ಅಥವಾ 15 ದಿನಕ್ಕೆ ಕೊಡೋಕ್ಕಾಗೋದು. ಅದರಿಂದ ನಾವು ಆ ಥರ ಹೇಳೋಕ್ಕೋಗಲ್ಲ. ಇದೊಂದು ನೋಡಿ, ಒಂದರಲ್ಲಿ ಹೂವಿಂದ್ರಲ್ಲಿ ಒಂದು. ಇವತ್ತು ದಾಸವಾಳ ಒಂಚೂರು ಹಾರ್ವೆಸ್ಟ್ ಮಾಡೋದು ತೋರಿಸ್ತೀನಿ. ತುಂಬ ದಿನ ಆಯಿತು ಹಾರ್ವೆಸ್ಟ್ ಮಾಡೋದು ತೋರಿಸ್ತಿರ್ಲಿಲ್ಲ. ಎಷ್ಟು ಹೂವು ಬಂದಿದ್ದಾವೆ ಅಂತ ಲಾಸ್ಟ್ ತೋರಿಸ್ತೀನಿ ನೋಡಿ. ಇವು 3 ಹೂವು ಇದೆ, ಅದು ಇವೊಂದು 3 ಇದ್ದಾವೆ. ಈ ಥರ ಸಾಕು ಇಷ್ಟು ನಮ್ಮ ಪೂಜೆಗೆ. ಏನಂದರೆ ಎಲ್ಲ ಗಿಡ ಹೂವು ಬಿಡ್ತಾಯಿಲ್ಲ ನನಗೆ. ಯಾಕೆಂದರೆ ಹಳೇಲಿ ಕಚ್ಚಿರೋದ್ರಿಂದ ಇವಾಗ ಗಿಡಗಳು ಚೇತರಿಸ್ಕೊಂಡು ಒಂದೊಂದೇ ಗಿಡಗಳು ಮೊಗ್ಗು ಬಿಡ್ತಾ ಇರೋದ್ರಿಂದ ಜಾಸ್ತಿ ಏನು ಹೂವು ಇಲ್ಲ. ಮೊದಲಕ್ಕಿಂತ ಬೆಸ್ಟು ಆಗಿದೆ, ಹೂವು ಸಿಗುತ್ತೆ ಪೂಜೆಗೆ. ನೋಡಿ, ಇದು ಎಷ್ಟು ದೊಡ್ಡದಾಗಿ ಕಾಣುತ್ತೆ ಹೂವು, ಒಂದರೊಳಗೊಂದು ಬಂದಿರೋದು. ಫೋಟೋಗಿಟ್ಟಾಗಂತೂ ತುಂಬ ಚೆನ್ನಾಗಿರುತ್ತದು.
ಮೊಗ್ಗೇನೋ ಜಾಸ್ತಿ ಆಗ್ತಾ ಇದ್ದಾವೆ. ಒಂದೊಂದು ಸರಿ ಆ ಥರ ಆಗುತ್ತೆ. ಒಂದೊಂದು ಮೊಗ್ಗು ಸರಿಯಾಗಿ ಡೆವಲಪ್ ಆಗಿಲ್ಲ ಅಂದರೆ, ಅಥವಾ ಏನೋ ಬೆಸ್ಟ್ ಅಟ್ಯಾಕ್ ಆಗಿದ್ದರೆ ಅವು ಉದುರುತ್ತೆ, ಅಥವಾ ಎಲ್ಲೋ ಆಗಿ ಮೊಗ್ಗು ಉದುರುತ್ತೆ. ನೀರು ಜಾಸ್ತಿ ಆದ್ರೂ ಮೊಗ್ಗುಗಳು ಉದುರುತ್ತೆ, ಎಲೆಗಳು ಎಲ್ಲೋ ಆಗುತ್ತೆ. ಕಮ್ಮಿ ಆದ್ರೂ ಸೇಮ್ ಇದೇ ಬರುತ್ತೆ, ಎಲೆಗಳೆಲ್ಲ ಬೇಗ ಬೇಗ ಎಲ್ಲೋ ಆಗ್ಬಿಡುತ್ತೆ ನೀರು ಕಮ್ಮಿ ಆಯಿತು ಅಂದಾಗ. ಇದು ಬಾಡಲ್ಲ, ಎಲೆಗಳು ಎಲ್ಲೋ ಥರ ಆಗ್ಬಿಡ್ತವೆ ದಾಸವಾಳದಲ್ಲಿ. ಬೇರೆ ಗಿಡಗಳಲ್ಲಿ ನೀರು ಕಮ್ಮಿ ಆದಾಗ ಎಲೆಗಳೆಲ್ಲ ಬಾಗ್ದಂಗೆ ಇರ್ತಾವಲ್ವ, ಇದರಲ್ಲಿ ಎಲೆಗಳೇ ಹಣ್ಣಾಗ್ಬಿಡ್ತವೆ. ನೋಡಿ, ಇವತ್ತು ಇಷ್ಟು ಹೂವು ಸಿಕ್ಕಿದೆ ದಾಸವಾಳ, ಸಾಕು. ಇವು ಲಾಸ್ಟಲ್ಲಿ ಕಿತ್ತೀನಿ, ಯಾಕೆಂದರೆ ತುಂಬ ದೊಡ್ಡ ಹೂವು ಇವು, ಮೇಲೆ ಇಟ್ಬಿಡ್ತೀನಿ. ಯಾಕೆಂದರೆ ಕೆಳಗಿಟ್ಟಾಗ ಇದ್ರ ಮೇಲೆಲ್ಲ ಹೂವು ಬೀಳುತ್ತಲ್ವ, ಅದರಿಂದ ಮೇಲ್ಗಡೆ ಇಟ್ಬಿಟ್ಟು ಒಂಚೂರು ಮಲ್ಲಿಗೆ ಹೂವು ಫಸ್ಟ್ ಕಿತ್ತಿರ್ತೀವಿ, ಕೆಳಗಡೆ ಇರ್ತವೆ, ಅದೇನು ಹಾರ್ವೆಸ್ಟ್ ಮಾಡೋದು ತೋರಿಸ್ಲಿಲ್ಲ. ಮಲ್ಲಿಗೆ ಗಿಡದ್ದು ದಾಸವಾಳದ್ದೊಂದೇ ತೋರಿಸಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನಾನು ಒನ್ ಬೈ ಒನ್ನು ನನ್ನ ಸೀರಿಯಲ್ ಥರನೇ ಇರುತ್ತೆ ನನ್ನ ಗಾರ್ಡನ್ ವಿಡಿಯೋಗಳು. ಯಾಕೆಂದರೆ ನಿನ್ನೆ ಮಾಡಿರೋ ಕೆಲಸ ಕಂಟಿನ್ಯೂ ಇರುತ್ತೆ, ಅದಾದಮೇಲೆ ಇನ್ನೂ ಮುಂದೆ ಮಾಡಿರೋದು ಕಂಟಿನ್ಯೂ ಇರುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.